Filmibeat Kannada YouTube ಚಾನೆಲ್ಗೆ ಸ್ವಾಗತ. ಮುತ್ತಣ್ಣ Shivarajkumar ಬಗ್ಗೆ Jaggesh ಬಾಯಿಂದ ಉದುರಿದ ಮುತ್ತುಗಳು ಇವು. Jaggesh ಅವರು Shivarajkumar ಬಗ್ಗೆ ಹೇಳಿದ್ದೇನು ಈ ವಿಡಿಯೋ ನೋಡಿ ನಿಮ್ಗೆ ಗೊತ್ತಾಗತ್ತೆ. ಕನ್ನಡ ಚಿತ್ರರಂಗದಲ್ಲಿ ಅಜಾತಶತ್ರು ಎಂದ ಹೆಸರಾಗಿರುವ ನಟ ಅಣ್ಣಾವ್ರ ಮಗ ಹ್ಯಾಟ್ರಿಕ್ ಹೀರೋ Shivarajkumar. ಯಾವುದೇ ತಂಟೆ ತಕರಾರು ವಿವಾದಗಳಿಗೆ ಸಿಲುಕದೆ ಕನ್ನಡ ಚಿತ್ರರಂಗಕ್ಕಾಗಿ ಸೇವೆ ಸಲ್ಲಿಸ್ತಾ ಇರೋ ಶಿವಣ್ಣರವರನ್ನ ಕಂಡ್ರೆ ಎಲ್ರಿಗೂ ಅಚ್ಚುಮೆಚ್ಚು. ನವರಸ ನಾಯಕ Jaggesh ರವರನ್ನು ಸೇರಿಸಿ. ಹೌದು, Shivarajkumar ಅಂದ್ರೆ Jaggesh ರವರಿಗೂ ತುಂಬಾನೇ ಇಷ್ಟ. ಅದಕ್ಕೆ ಸಾಕ್ಷಿ ಇಂದು ಶಿವಣ್ಣನ ಬಗ್ಗೆ Jaggesh ಮಾಡಿರುವ ಟ್ವೀಟ್. ಶಿವಣ್ಣ ಮಗುವಿನಂತಹ ಮನಸ್ಸಿನವ, ತಂದೆಯಂತೆ ಕೂಡಿ ಬಾಳುವ ಗುಣ ಮೈಗೂಡಿಸಿಕೊಂಡಿದ್ದಾರೆ. ಅಭಿಮಾನದ ಪರಾಕಾಷ್ಠೆಯಲ್ಲಿ ಕೆಲವರು ವಿಂಗಡಿಸಿ ವೈರತ್ವ ತರ್ತಾರೆ, ಅದಾಗದಿರಲಿ ಅಂತ Jaggesh ಟ್ವೀಟ್ ಮಾಡಿದ್ದಾರೆ. ಅಷ್ಟಕ್ಕೂ ಶಿವಣ್ಣ ಬಗ್ಗೆ Jaggesh ಟ್ವೀಟ್ ಮಾಡೋದಕ್ಕೂ ಒಂದು ಕಾರಣ ಇದೆ. ಆ ಕಾರಣ ತಿಳಿಯಲು ಈ ವಿಡಿಯೋ ನೀವು ಮಿಸ್ ಮಾಡದೆ ನೋಡ್ಬೇಕಾಗತ್ತೆ. Jaggesh ರವರು ಈ ಟ್ವೀಟ್ ಮಾಡೋದಕ್ಕೆ ಕಾರಣ Darshan ಹಾಗೂ ಶಿವಣ್ಣ ನಡುವಿನ ವೈರತ್ವದ ಗುಸುಗುಸು. ಚಾಲೆಂಜಿಂಗ್ ಸ್ಟಾರ್ Darshan ಹಾಗೂ ಶಿವಣ್ಣ ನಡುವೆ ದ್ವೇಷ ಇದೆ. ಇದೇ ಕಾರಣಕ್ಕೆ ಕುರುಕ್ಷೇತ್ರ ಸಿನಿಮಾದಲ್ಲಿ ನಟಿಸಲು ಶಿವಣ್ಣ ಒಪ್ಕೊಂಡಿಲ್ಲ ಅನ್ನೋ ಗೋಸೆಪ್ ಗಾಂಧಿನಗರದ ತುಂಬೆಲ್ಲ ರೌಂಡ್ ಹೊಡಿತಾ ಇತ್ತು. ಆದರೆ ಇದೆಲ್ಲ ಶುದ್ಧ ಸುಳ್ಳು ಅಂತ ಸ್ವತಃ ಶಿವಣ್ಣ ಸ್ಪಷ್ಟಪಡಿಸಿದ್ದಾರೆ. ನನ್ನ ಹಾಗೂ Darshan ನಡುವೆ ಯಾವುದೇ ದ್ವೇಷ ಹಾಗೂ ವೈರತ್ವ ಇಲ್ಲ, ಕುರುಕ್ಷೇತ್ರ ಚಿತ್ರ ಒಪ್ಪಿಕೊಳ್ಳದೆ ಇರಲು ಡೇಟ್ಸ್ ಕ್ಲಾಶ್ ಕಾರಣ ಅಷ್ಟೇ ಅಂತ ಶಿವಣ್ಣ ಹೇಳಿಕೆ ಕೊಟ್ಟಿದ್ದಾರೆ. ಶಿವಣ್ಣ ಮಾತಿಗೆ Jaggesh ಕೂಡ ಬೆಂಬಲ ಸೂಚಿಸಿದ್ದು, ಅದೇ ಹೇಳಿಕೆಯನ್ನ ಉದ್ದೇಶಿಸಿ ಅಭಿಮಾನದ ಪರಾಕಾಷ್ಠೆಯಲ್ಲಿ ಕೆಲವರು ವಿಂಗಡಿಸಿ ವೈರತ್ವ ತರ್ತಾರೆ, ಅದಾಗದೇ ಇರಲಿ ಅಂತ Jaggesh ಟ್ವೀಟ್ ಮಾಡಿರೋದು. ಜೊತೆಗೆ ಶಿವಣ್ಣನ ಮಗುವಿನಂತಹ ಮನಸ್ಸನ್ನ ಹಾಡಿ ಹೊಗಳಿದ್ದಾರೆ. ಹಾಗಿದ್ರೆ Darshan ಕುರುಕ್ಷೇತ್ರದಲ್ಲಿ ಶಿವಣ್ಣ ನಟಿಸ್ತಾ ಇಲ್ವಾ? ಶಿವಣ್ಣನಿಗೆ ಡೇಟ್ ಕ್ಲಾಶ್ ಆಯ್ತಾ? ಇದನ್ನೇ ತುಂಬಾ ಜನ ನೆಪವಾಗಿಟ್ಕೊಂಡು Darshan ಮತ್ತೆ ಶಿವಣ್ಣ ಮಧ್ಯ ದ್ವೇಷ ಇದೆ ಅಂತ ಸುದ್ದಿ ಹಬ್ಬಿಸ್ತಾ ಇದ್ದಾರ. ಎನಿವೇಸ್, ಇದಕ್ಕೆಲ್ಲ ಶಿವಣ್ಣನು ಕ್ಲಾರಿಟಿ ಕೊಟ್ಟಿದ್ದಾರೆ, ಜೊತೆಗೆ Jaggesh ಅವ್ರು ಕೂಡ ಇದಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಸೊ ನೀವೇನ್ ಹೇಳ್ತೀರಾ ನಿಮ್ಮ ಶಿವಣ್ಣನ ಬಗ್ಗೆ? ಶಿವಣ್ಣ ಫ್ಯಾನ್ಸ್ ಎಲ್ಲ ಮಿಸ್ ಮಾಡ್ದಿರಾ ಕಮೆಂಟ್ ಮಾಡಿ ಕಳಿಸಿ. ಅಂಡ್ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Filmibeat Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.
ನಾನು ಶ್ರದ್ಧಾ ಶ್ರೀನಾಥ್.
ನಾನು ನಿಮ್ಮ ಶೀತಲ್ ಶೆಟ್ಟಿ.
ನಾನು ನಿಮ್ಮ ಪ್ರೀತಿಯ ಅದಿತಿ ಪ್ರಭುದೇವ ಮಾತಾಡ್ತಾ ಇದ್ದೀನಿ.
ಎಲ್ಲ Sandalwood ಮೂವೀಸ್ ಅಪ್ಡೇಟ್ಸ್ಗೆ
Sandalwood ಸುದ್ದಿಗಳಿಗೆ
ನನ್ನ ಸಿನಿಮಾ ಅಪ್ಡೇಟ್ಸ್ಗೆ
Filmibeat YouTube channel.
Subscribe ಮಾಡಿ.